ಸ್ನೇಹಮಯಿ ಕೃಷ್ಣ ನಾಲ್ಕು ಜನ ಸುಪ್ರೀಂ ಕೋರ್ಟ್ ಲಾಯರ್ನ ನೇಮಕ ಮಾಡ್ಕೊಂಡಿದ್ದೀವಿ. ಇಬ್ರು ಆರ್ಗ್ಯೂ ಮಾಡ್ತಾವ್ರೆ, ಇಬ್ರು ಅಸಿಸ್ಟ್ ಮಾಡ್ತಾವ್ರೆ. ನನಗಿರೋ ಮಾಹಿತಿ ಪ್ರಕಾರ ಇಪ್ಪತ್ತೈದು ಲಕ್ಷ ಒಂದು ಇಯರಿಂಗ್ ಅವ್ರ ಚಾರ್ಜಸ್. ಎಷ್ಟು ಎಲ್ಲಿಂದ ಬರ್ತಾ ಇದೆ ದುಡ್ಡು ನಿಮಗೆ ಸ್ನೇಹಮಯಿ ಕೃಷ್ಣ ಅವರು? Where is the money? Why E D is not investigating against this fellow? Why suo motu case is not being registered against Snehamayi Krishna? Why C B I is not coming into play? ಪುಕ್ಕಟೆ argue ಮಾಡಕ್ ಬರ್ತಾವ್ರ? ನಿಮ್ಗೆ ಯಾರು ದುಡ್ಡು ಫೀಡ್ ಮಾಡ್ತಾವ್ರೆ? ಯಾರು ದುಡ್ಡು ಕೊಡ್ತಾವ್ರೆ? ನಮ್ಮ ಹತ್ರ ಇದೆ ದಾಖಲೆ, ನಾವು ಬಿಡುಗಡೆ ಮಾಡ್ತೀವಿ. ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳ್ತೀವಿ. ನಾವು ಕೊಟ್ಟ ಕಂಪ್ಲೇಂಟ್ಗೆ ಇಡೀ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಲವತ್ನಾಲ್ಕು ಎಫ್ ಐ ಆರ್ಗಳನ್ನ ನಾವು ಕಳಿಸ್ಕೊಟ್ರೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಮೈ ಕೃಷ್ಣ ಅನ್ನೋನು ಒಬ್ಬ ಸಿದ್ದರಾಮಯ್ಯನವ್ರ ವಿರುದ್ಧ ಮಧ್ಯಾಹ್ನ ಮೂರು ಗಂಟೆಗೆ ಮೇಲಲ್ಲಿ ಕಳಿಸ್ತಾನೆ ನನ್ನ ಕಂಪ್ಲೇಂಟ, ಸಾಯಂಕಾಲ ಏಳು ಗಂಟೆಗೆ ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತೆ. Such a V I P ಈ ಸಚ್ ಎ ವಿ ಐ ಪಿ. ಯಾರು ನಿಮ್ಮ ಹಿಂದೆ ಇರೋರು ಮುಂದೆ ಇರೋರು ಯಾರು ಸ್ವಾಮಿ? ಮೈಸೂರಲ್ಲಿ ಯಾರು ನಿನಗೆ ಏಜೆಂಟ್ ಆಗಿದ್ದಾರೆ? ಇಲ್ಲಿಂದ ಕರ್ಕೊಂಡು ಹೋಗುವಂಥದ್ದು ಎಲ್ಲಿ ಭೇಟಿ ಮಾಡಿಸ್ತಾರೆ? ಎಲ್ಲವೂ ನಮಗೆ ಗೊತ್ತು, ಎಲ್ಲವೂ ನಮಗೆ ಗೊತ್ತು. ಟೈಮ್ ಬಂದಾಗ ನಾವು ಹೇಳ್ತೀವಿ, ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ.